ಎಂಥ ಅದ್ಭುತ ದೇಶ ನೆಲ್ಸನ್ ಮಂಡೇಲ ಅಂತಿದ್ದ ನೆಲ್ಸನ್ ಮಂಡೇಲ ಕಪ್ಪು ಸೂರ್ಯ ಅಂತ ಕರೆದ್ರ ಇಪ್ಪತ್ತಾರು ವರ್ಷಗಳ ಕಾಲ ನೆಲ್ಸನ್ ಮಂಡೇಲಾಗ ರಾಬನ್ಸನ್ ಅಂತ ಒಂದು ಜೇಲಿನೊಳಗೆ ಹಾಕಿದ್ರು ಇಪ್ಪತ್ತಾರು ವರ್ಷ ಇದ್ದ ಅಬ್ದುಲ್ ಕಲಾಂ ಅವನ ಮನೆಗೆ ಜೋಹಾನ್ಸ್ಬರ್ಗ್ ಹೋಗಿದ್ದ ಬೆಟ್ಟಿಯಾಗ ಇಪ್ಪತ್ತಾರು ವರ್ಷಗಳ ಕಾಲ ಕತ್ತಲೆಯ ಕೋಣೆಯಲ್ಲಿರುವಂಥ ನೆಲ್ಸನ್ ಮಂಡೆಲಾಗ ಅಬ್ದುಲ್ ಕಲಾಂ ಕೇಳ್ತಾನಲ್ಲ ಇಪ್ಪತ್ತಾರು ವರ್ಷ ಕತ್ತಲೆಯ ಕೋಣೆಯೊಳಗ ಇದ್ರಲ್ಲ ನಿಮಗ ಈ ಕತ್ತಲೆಯ ಕೋಣೆಯಲ್ಲಿ ಇದ್ದಿದ್ದು ಇಪ್ಪತ್ತಾರು ವರ್ಷ ಸಹಿಸಿಕೊಂಡ್ರಲ್ಲ ಈ ತಾಳ್ಮೆ ಸಹನೆ ಶಾಂತಿ ಎಲ್ಲಿಂದ ಬಂತು ಅಂತ ಎಂಬತ್ತು ವರ್ಷದ ನೆಲ್ಸನ್ ಮಂಡೆಲಾಗ ಅಬ್ದುಲ್ ಕಲಾಂ ಕೇಳಿದ್ರ ನೆಲ್ಸನ್ ಮಂಡೇಲ ಅಂತನ ಕತ್ತಲೆಯ ಕೋಣೆಯಲ್ಲಿ ಇಪ್ಪತ್ತಾರು ವರ್ಷ ಇದ್ದು ಸಹಿಸುವ ಗುಣ ನನಗೆ ಬಂತಲ್ಲ ಅದು ಭಾರತದಿಂದ ಭಾರತದ ಗಾಂಧಿಯಿಂದ ಕಲಿತಿದ್ದು ಇದು ಎಷ್ಟು ಬ್ಯಾರದವ್ರು ನಮ್ಮ ಬಗ್ಗೆ ಎಷ್ಟು ಪ್ರೀತಿ ಪಟ್ಟಾರ ಹೇಳಿ ಅದಕ್ಕೆ ನಮ್ಮ ದೇಶ ಕೆಟ್ಟದು ಊರು ಕೆಟ್ಟದು ಅನ್ನಬಾರ್ದು ನಮ್ಮೂರ ಅನ್ನಬೇಕಿದಕ್ಕೆ ನನ್ನೂರ ಇದು ನನಗೆ ಜನ್ಮ ಕೊಟ್ಟ ಊರ ಅಭಿಮಾನ ನಮ್ಮ ಊರ ನಮ್ಮ ನಾಡ ನಮ್ಮ ನುಡಿ ನಮ್ಮ ಜಲ ಇದರ ಬಗ್ಗೆ ಅಭಿಮಾನ ಇರಬೇಕು ನಮಗೆಲ್ಲ ಏನು ಭಾಗ್ಯ ಕೊಟ್ಟನ ದೇವರ ಅದನ್ನು ಅನುಭವಿಸು ಮೊದಲು ಇರುವ ಭಾಗ್ಯವನೆದು ಬಾರಿನೆಂಬುದು ಬಿಡು ಏನು ಮಾಡಬೇಡ ದೇವರು ಏನು ಕೆಲಸ ಕೊಟ್ಟನ ಮೊದಲು ಕರ್ಮಗಳನ್ನು ಮಾಡೋ ನೀನು ಕರ್ಮಣ್ಣೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ್ ಸುಮ್ಮ ಕೆಲಸ ಮಾಡೋ ನೀನು ಸುಮ್ಮ ಕೆಲಸ ಮಾಡಿದ್ರೆ ಸಾಕು ಅಷ್ಟು ಸಂತೋಷ ಇತ್ತು ಫಲದ ಬಗ್ಗೆ ಅಪೇಕ್ಷೆ ಮಾಡಾಕ ಹೋಗಬೇಡ ಯಾಕಂದ್ರೆ ಫಲ ಬರ್ತೈತೆ ಇಲ್ಲ ಅಂತ ಗೊತ್ತಿಲ್ಲ ಅಂಬದು ಮೊದಲು ಹಂಗಾಗೋದಿಲ್ಲ ಮೊದಲು ಫಲ ಕೇಳ್ತೀವಿ ನಾವು ಈಗ ಪೂಜಾ ಮಾಡ್ತೀವಿ ನೀರು ಹಾಕಿ ಪೂಜಾ ಮಾಡ್ತೀವಿ ಹೂ ಏರಿಸಿ ಪೂಜಾ ಮಾಡ್ತೀವಿ ನೈವೇದ್ಯ ಇಟ್ಟು ಪೂಜಾ ಮಾಡ್ತೀವಿ ಅಲ್ಲಮ್ಮ ಪ್ರಭು ಅಂತನ ಮಜ್ಜನ ಕೆರೆದು ಫಲವ ಬೇಡುವಿರಯ್ಯ ನಿಮಗೆಲ್ಲಿಯದು ಆ ಫಲ ಶೀತಾಳಕ್ಕಲ್ಲದು ಅಲ್ರಿ ಅಕಸ್ಮಾತ್ ನೀರು ಹಾಕಿದ್ರೆ ಫಲ ಬರ್ತೈತಿ ಅಂದ್ರೆ ನಿನಗೆ ಬರೋದಿಲ್ಲ ಹೊಳಿಗೆ ಬರ್ಬೇಕು ಯಾಕಂದ್ರೆ ನೀರು ಹೊಳಿದದು ಹೂವು ಏರ್ಸಿದ್ರೆ ಫಲ ಸಿಗತೈತಿ ಅಂದ್ರೆ ನಿನಗೆ ಸಿಗಬಾರದು ಬಳ್ಳಿಗೆ ಸಿಗಬೇಕು ಹೂವು ಕೊಟ್ಟಿದ್ದು ಬಳ್ಳಿ ಅಲ್ಲ ನಾವು ನೈವೇದ್ಯ ಹಿಡಿದ್ರೆ ಫಲ ಬರ್ತೈತಿ ಅಂದ್ರೆ ನಿನಗೆ ಬರಂಗಿಲ್ಲ ಬೆಳೆದ ಭೂಮಿ ತಾಯಿಗೆ ಬರ್ತೈತದೋ ಅಷ್ಟೆ ಫಲ ಬೇಡುವುದಲ್ಲ ಸುಮ್ಮ ಕೆಲಸ ಮಾಡು ನೀ ಸುಮ್ಮ ಕೆಲಸ ಮಾಡಕೊಂತ ಹೋಗು ತಾನೇ ಬರ್ತೈತದ ಪುಟ್ಟರಾಜ ಗವಾಯಿಗಳಿದ್ರಲ್ಲ ನನಗೆ ಪ್ರಶಸ್ತಿಗಳನ್ನು ಕೊಡ್ರಿ ಅಂತ ಯಾರಿಗಾರ ಅಪ್ಲಿಕೇಶನ್ ಹಾಕೊಳ್ಳಕ್ ಹೋಗಿದ್ರೆ ಏನೂ ಇಲ್ಲ ಸುಮ್ಮನೆ ತನಗ ಕಣ್ಣು ಇರದೇ ಕೆಲಸ ಮಾಡಕೋ ಅಂತೂ ಹೋದರೂ ಸಾವಿರ ಪ್ರಶಸ್ತಿಗಳು ಅವ್ರ ಪಾದಕ್ಕೆ ಬಂದು ಅಷ್ಟೆ ಅಂದ್ರೆ ಯಾವ ಮನುಷ್ಯ ಫಲದ ಅಪೇಕ್ಷೆ ಇಲ್ಲದ ಸುಮ್ಮ ಕೆಲಸ ಮಾಡ್ಕೊಂತ ಹೋಗ್ತಾನೆ ಹಂಗೆ ಅಂಥವನಿಗೆ ನಿಸರ್ಗ ಪೋಸ್ಟ್ ಕಾರ್ಡ್ ತಂದುಕೊಂತಂಗೆ ಫಲ ನಮ್ಮ ಮನೆ ಅಡ್ರೆಸ್ಸಿಗೆ ಮುಟ್ಟಿಸಿ ಹೋಗ್ತೈತಿ ಇದು ಸತ್ಯ ತಿಳ್ಕೊಬೇಕು ಮನುಷ್ಯ ಕೆಲಸ ಮಾಡಿದ್ರೆ ಫಲ ನಮ್ಮ ಅಡ್ರೆಸ್ ಹಿಡ್ಕೊಂಡು ಅದು ಕೆಲಸ ಮಾಡುವುದಷ್ಟೆ ಹರುಷಕಿದು ದಾರಿ ಮಂಕು ತಿಮ್ಮ ನಾವು ಫಲ ಬೇಡದಲ್ಲ ಒಟ್ಟ ನಮಗೆ ಮೊದಲ ಫಲ ಬೇಕು ಕೆಲಸ ಆಮೇಲೆ ಪೂಜಾಕ್ಕೆ ಹೋಗೋದಕ್ಕಿಂತ ಮೊದಲ ಫಲ ಬೇಕು ನಮಗೆ ಅವ ನಾಗಪ್ಪನ ಕಟ್ಟೆ ಅಂತ ಇರ್ತಾವ ನೋಡ್ರಿ ಊರಾಗ ನಾಗಪ್ಪನ ಕಟ್ಟಿ ಆ ನಾಗಪ್ಪ ನಾಗಪ್ಪ ಹಣಮಪ್ಪ ಕೇಳಿದ್ ನಂತ ಅಲ್ಲ ಇವರು ಎಷ್ಟು ನಿನ್ನ ಗುಡಿಗೆ ಬರ್ತಾರ ಒಮ್ಮರೇ ನನಗೆ ಒಟ್ಟು ಪಂಚಮಿಗೆ ಒಮ್ಮೆ ಬಂದು ಹೋದ್ರಂದ್ರೆ ನಮ್ಮ ಕಡೆ ನೋಡಲ್ಲ ಇವ್ರು ಯಾರು ನಿನಗೆ ಎಷ್ಟು ಜೀವ್ ಮಾಡುತ್ತಾರಲ್ಲಿ ಇವರು ಎಷ್ಟು ಕ್ಯೂ ಇರ್ತೈತಿ ನಿನ್ನ ಗುಡಿ ಬಂದವ ಹನುಮಂತ ಅವು ನಮ್ಮ ಸಲುವಾಗಿ ಬಂದಿಲ್ಲ ಲಿಸ್ಟ್ ಹಿಡ್ಕೊಂಡು ಬಂದಾರ ಅವರ ಅದು ನಾಗಪ್ಪ ಕೇಳ್ತಲ್ಲ ಏನಾರ ಲಿಸ್ಟ್ ಹಿಡ್ಕೊಂಡು ಬಂದಾರ ನೋಡಿ ಅನ್ನೋದನ್ನು ಅವಕ್ರ ಅವು ಏನದ ಹಾಡಿದ್ದು ಹಾಡು ಅವಕ್ರದು ಅವು ಅದ ಲಿಸ್ಟ್ ಅದಕ್ಕೆ ಅವ್ಕರ ಕಡೆ ನೋಡಕ ಹೋಗೋದಿಲ್ಲ ನಾನು ನಿಮ್ಗೊಬ್ರ ಹನುಮಪ್ಪ ನೋಡ ನಾನು ಅದಕ್ಕೆ ಕಡೆ ಮುಖ ತಿರುಗಿಸ್ಕೊಂಡು ನಿಂತು ಬಿಟ್ಟನ್ನ ನಾವು ಅವನಿಗೆ ನನ್ನ ಮೇಲಿನ ಪ್ರೀತಿಗೆ ಬಂದಿದ್ದಲ್ಲ ತಮಗೆ ಬೇಕಂತ ಬಂದವ ಅಂತ ಕೆಲಸ ಇಲ್ಲ ಫಲ ಬೇಕಂತ ಬಂದಿದ್ದು ಇವು ಅಷ್ಟು ಫಲ ಬೇಡ ಮೊದಲು ಕೆಲಸ ಮಾಡು ಫಲ ತಾನೇ ಬರ್ತೈತಿ ಇದು ಸಂತೋಷದ ದಾರಿ ಇದು ಏನು ಕೆಲಸ ಮಾಡ್ಯಾರ ಈ ದೇಶದೊಳಗೆ ವರ್ಗೀಸ್ ಕೊನಿ ಕೊನೆ ಜಾತ್ರೆಯಲ್ಲಿ ಇವತ್ತು ವರ್ಗೀಸ್ ಕೊರಿಯನ್ ಅಂತಿದ್ದ ವರ್ಗೀಸ್ ಕೊರಿಯನ್ ಸುಮ್ನಾ ಒಬ್ಬ ಡೈರಿ ಇಂಜಿನಿಯರ್ ಆತ ಗುಜರಾತಕ್ಕೆ ಹೋದ ಗುಜರಾತ್ ಹೋಗಿ ಅಲ್ಲಿ ಏನು ಕನಸು ಕಂಡ ಅಂದ್ರ ಬಿಲಿಯನ್ ಲೀಟರ್ ಐಡಿಯಾ ಅಂತ ಒಂದು ಮಾಡೋದು ಬಿಲಿಯನ್ ಲೀಟರ್ ಐಡಿಯಾ ಅಂದ್ರೆ ಒಬ್ಬ ಸಾಮಾನ್ಯ ಇಂಜಿನಿಯರ್ನ ಕನಸು ಏನಿತ್ತು ಅಂದ್ರ ಅವಾಗ ಡೆನ್ಮಾರ್ಕ್ದಂತಹ ದೇಶಗಳು ಹಾಲು ಉತ್ಪಾದನೆಯಲ್ಲಿ ಬಹಳ ಇದ್ದು ನಮ್ಮ ದೇಶದಲ್ಲಿ ಆಕಳ ಕಟ್ಟೋದು ಹಾಲಿಂದಿತ್ತು ಆದ್ರೆ ರೆವಲ್ಯೂಷನ್ ಆಗಿರಲಿಲ್ಲ ಸುಮ್ಮನೆ ಒಬ್ಬ ಸಾಮಾನ್ಯ ಇಂಜಿನಿಯರ್ ಆನಂದ್ ಒಬ್ಬ ಸಾಮಾನ್ಯ ಇಂಜಿನಿಯರ್ ಕನಸೇನಿತ್ತು ಅಂದ್ರೆ ಡೆನ್ಮಾರ್ಕ್ ದೇಶಗಳಿಗೆ ಹಿಂದೆ ಹಾಕಿ ಭಾರತ ಹಾಲಿನೊಳಗೆ ಫಸ್ಟ್ ಬರಬೇಕು ಉತ್ಪಾದನೆಯೊಳಗ ಅಂದ್ರೆ ಒಂದು ದಿವಸಕ್ಕೆ ಒಂದು ನೂರು ಕೋಟಿ ಲೀಟರ್ ಉತ್ಪಾದನೆ ಮಾಡಬೇಕು ಭಾರತ ಅಷ್ಟು ಮಾಡಿಸಿದ್ರೆ ಅವರು ಅಮೂಲ್ ಫ್ಯಾಕ್ಟ್ರಿ ಕಟ್ಟಿದ್ರು ಅದಕ್ಕೆ ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಹೇಳಿರಿಲ್ಲ ಹೆಸರು ವರ್ಗೀಸ್ ಕುರಿಯನ್ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಇನ್ನೊಬ್ಬದ ಜಾವೇದ್ ಪಾಯಂಗ್ ಅಂತ ಈ ಈ ಅಸ್ಸಾಮದೊಳಗದಾನ ಅವನು ಸುಮಾರು ಬ್ರಹ್ಮಪುತ್ರ ನದಿ ಐತಲ್ಲ ಬ್ರಹ್ಮಪುತ್ರ ನದಿಯ ದಂಡೆಗೆ ಪ್ರವಾಹ ಬಂದು ಬಂದು ನೆಲ ಕೊಚ್ಕೊಂಡು ಹೋಗ್ತಿತ್ತು ನಮ್ಮ ಒಂದು ಎರಡು ಮೂರು ನೂರಲ್ಲ ಲಕ್ಷ ಅಲ್ಲ ಹದಿನಾಲ್ಕು ನೂರು ಎಕರೆ ಗಿಡ ಹಚ್ಚನ ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರೆ ಅವನಿಗೆ ಹದಿನಾಲ್ಕು ನೂರು ಎಕರೆ ಗಿಡ ಏನು ಒಂದು ಸರ್ಕಾರ ಮಾಡ್ಲಿಕ್ಕಾಗ್ಲಿಲ್ಲ ಅಷ್ಟು ಕೆಲಸ ಮಾಡ ಒಬ್ಬ ದಶರಥ್ ಮಾಂಜಿ ಅಂತಿದ್ದ ಬಿಹಾರದೊಳಗೆ ಒಂದು ಸಣ್ಣ ಹಳ್ಳಿ ಆ ಕಡೆ ಹೈವೇ ಈ ಗುಡ್ಡ ನಡವರ್ಕ್ ಆ ಹೈವೇ ಹಳ್ಳಿಗೆ ಐದ ಕಿಲೋಮೀಟರ್ ಗುಡ್ಡದಾಗ ಐಸ್ ಹೋದ್ರೆ ಆದ್ರೆ ಗುಡ್ಡದಾಗಿಂದು ಹೋಗಾಕ ಬರದಲು ಸುತ್ತಿ ಹೋದ್ರೆ ಎಂಬತ್ತು ಕಿಲೋಮೀಟರ್ ದಶರಥ ಮಾಂಜಿಯ ಹೆಂಡತಿ ತೀರ್ಕೊಂಡ್ಲು ಯಾಕಂದ್ರೆ ದವಾಖಾನಿಗೆ ಎಂಬತ್ತು ಕಿಲೋಮೀಟರ್ ಸುತ್ತಿ ಹೋಗ್ಬೇಕಾಗಿತ್ತು ದೆಹಲಿ ಮಠ ನಡ್ಕೊಂಡು ಹೋಗಿ ಪತ್ರ ಕೊಟ್ಟರು ಯಾರು ಕೇಳಿಲ್ಲ ಸ್ವತಃ ದಶರಥ್ ಮಾಂಜಿ ತಾನೇ ಗುಡ್ಡ ಕಡದು ದಾರಿ ಮಾಡದ ಸರ್ಕಾರ ಅಲ್ಲ ಒಬ್ಬ ಸಾಮಾನ್ಯ ಮನುಷ್ಯ ಗುಡ್ಡ ಕಡದು ಸಾಮಾನ್ಯರಿಗೆ ದಾರಿ ಮಾಡಿದ್ದಕ್ಕೆ ಅವನಿಗೆ ಮೌಂಟೇನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರ ಅವನಿಗೆ ಅಬ್ದುಲ್ ಕಲಾಂ ಅವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರೆ ಕೇಳಿರಿ ಇವನಿಗೆ ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಇವ ಏನು ಇಲ್ಲಿ ಬರೀ ಚಂದನದ ಒಂದು ಮೊಬೈಲ್ ಆಯ್ತು ತಾನಾತ್ ಏನು ಜಗತ್ತು ಗೊತ್ತಿಲ್ಲ ಎಲ್ಲ ಇಡೀ ಪ್ರಪಂಚ ಜನರ ಜೀವನ ಸಂಬಂಧಗಳೆಲ್ಲ ಕೆಟ್ಟಿದ್ದು ಈ ಮೊಬೈಲ್ನಿಂದ ಎಷ್ಟು ಮದುವೆಗಳು ಹಾಳಾಗ್ಯಾವ ಈ ಮೊಬೈಲ್ನಿಂದ ಎಷ್ಟು ಸಂಬಂಧಗಳು ಹಾಳಾಗ್ಯಾವ ಇದರಿಂದ ಮತ್ತು ಎಷ್ಟು ಸಂಸಾರದಲ್ಲಿ ಬಿರುಕು ಇದರಿಂದ ಮೊಬೈಲ್ ಈಸ್ ಅ ಗುಡ್ ಸರ್ವೆಂಟ್ ಬಟ್ ವೆರಿ ಬ್ಯಾಡ್ ಮಾಸ್ಟರ್ ಎಷ್ಟು ಮೊಬೈಲ್ ಎಷ್ಟು ಸಂಬಂಧಗಳು ಕೆಡಿಸೈತಿ ಹೇಳಿದ ಇಬ್ಬರು ಗಂಡ ಹೆಂಡ್ತಿದ್ರಂತ ಮುಕ್ಕೊಂಡಿದ್ದು ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಆ ಹೆಂಡತಿ ಮೊಬೈಲ್ ನಿಂದೊಂದು ಟ್ವಯಿ ಅಂತ ಏನೋ ಬಂತು ಅವ್ ಮೆಸೇಜ್ ಬಂದಂಗತ್ತು ಇದು ತೋಂತಿದ್ದು ಹೋಗಿ ಗಂಡ ಸಂಶಯ ಮೊದಲ ಅದಕ್ಕೆ ಹೋಗಿ ಹೆಣತಿ ಮೊಬೈಲ್ ತೋಂತು ತೋಂಡ್ ಕೂಡ್ಲೆ ನೋಡದ ನೋಡಿದ್ದ ತಡ ಹೆಣತಿಗೆ ಹಾಕಿ ಹೊಡ್ಯಾಕತ್ತು ಅದು ಯಾಕೆ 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 ಅಂತ ಕೇಳಿ ಹಾ ಯಾರು ಕಳಿಸ್ಯಾರ ಇದನ್ನ ಮೆಸೇಜ್ ನೀನು ಏನು ಕಳಿಸ್ಯಾರ ಬ್ಯೂಟಿಫುಲ್ ಅಂತ ಕಳಿಸ್ಯಾರ ಯಾರು ಕಳಿಸ್ಯಾರ ರಾತ್ರಿ ಹನ್ನೊಂದೂರಿ ಹನ್ನೆರಡಕ್ಕ ಬ್ಯೂಟಿಫುಲ್ ಅಂತ ಯಾರ ಕಲ್ಸರ್ ನೀನು ಅದು ಹೆಣ್ಮಗಳು ಹಿಂಗೆ ತೊಗೊಂಡು ನೋಡ್ತು ನೋಡಿ ಬಳಿ ಏರ್ಸಿ ನೋಡ್ರಿ ಕಪ್ಪಾಳ್ಕೊಂಡು ಕೋಡಿ ಇದು ಬ್ಯೂಟಿಫುಲ್ ಅಲ್ಲ ಚಾರ್ಜ್ ಗಿಟ್ಟಿದ್ದೆ ಬ್ಯಾಟ್ರಿ ಫುಲ್ ಅಂತ ಅದು ಚಾರ್ಜ್ ಗಿಟ್ಟಿದ್ದೆ ಬ್ಯಾಟ್ರಿ ಫುಲ್ ಅಂತ ಬಂದಿದ್ದ ನೀ ಬ್ಯೂಟಿಫುಲ್ ಅಂತ ತಿಳ್ಕೊಂಡಿದ್ದಲ್ಲ ಮಕ್ಕ ಮಲಕಿಗೆ ಬೇಸಿ ಬಿಟ್ಟಿದ್ಲು ಬೆಳಿಗ್ಗೆ ಎದ್ದು ಕನ್ನಡಿ ಮುಂದಿಂತ ನೋಡ್ಕೊಂತೈತಿ ಮಲಕ ಬಾತಿತ್ತು ಕಪಾಳಿಗೆ ಬಾವು ಬಂದಿತ್ತು ವಾಕಿಂಗ್ ಹೋಯ್ತು ವಾಕಿಂಗ್ ಹೋದಾಗ ಅವ್ರ ಫ್ರೆಂಡ್ ಬಿಟ್ಟೆ ಅದ ಯಾಕೋ ಕಪಾಳ ಬಾತೈತಲ್ಲ ಅಂತ ಇಲ್ಲ ಕಪಾಳ ಹಿಡ್ಕೊಂಡೈತಂದ ಅವ್ರ ದೋಸ್ತ ಆ ನಾನು ನಡ ಹಿಡ್ಕೊಳ್ಳೋದು ಕೇಳಿದ್ದೆ ಕಪಾಳ ಹಿಡ್ಕೊಳ್ದಿ ಮೊದಲನೇ ಸಲ ಇದು ನಡ ಹಿಡ್ಕೊಳ್ಳೋದು ಕೇಳಿದ್ದ ಕಪಾಳ ಹಿಡ್ಕೊಂಡಿದ್ದು ಕೇಳಿದ್ದು ಮೊದಲನೇ ಸಲ ಅವ ಅಂದ ನಮ್ಮ ಮನ್ಯಾಗ ಒಂದಾಗ ಕಪಾಳ ಹಿಡ್ದೈತಿ ಬೇರೆ ಅವ್ರ ಮನೆಯಾಗ ಎರಡೆರಡು ಕಪಾಳ ಹಿಡ್ದಿರ್ತಾವ ಅವ್ರ ದೋಸ್ತಂದ ಅಲ್ಲ ನನಗೆ ಒಮ್ಮೆ ಕಪ್ಪಾಳ ಹಿಡ್ದಿಲ್ಲ ನಿಮ್ ಹೆಣ್ಮಕ್ಳು ಮೊಬೈಲ್ ಮುಟ್ಟು ನಿಂದು ಕಪಾಳ ಹಿಡಿತೈತ ಮುಟ್ಟ ಅವ್ರ ಮೊಬೈಲ್ ಮುಟ್ಟು ನಿಂದು ಕಪಾಳ ಹಿಡಿತೈತಿ ನೋಡ್ರಿ ಸ್ವಲ್ಪ ಒಂದ್ ವಾರ ಸುಮ್ಮನೆ ಗಲ್ಲ ಹಿಡ್ಕೊಂಡು ಅಡ್ಡಾಡ್ರಿ ಮನ್ಯಾಗ ಮಕ್ಕೊಳಗ ಸ್ವಲ್ಪ ಹೆಲ್ಮೆಟ್ ಹಾಕೊಂಡು ಒಂದ್ ವಾರ ಏನು ಮಜಾ ಐತ ಅಂದ್ರೆ ಒಂದು ಸಣ್ಣ ಮೊಬೈಲ ಎಷ್ಟು ಸಂಶಯಕ್ಕೆ ದಾರಿ ಮಾಡಿಕೊಟ್ಟು ಎಷ್ಟು ಮದುವೆಗಳನ್ನು ಮುರುಗಡೆ ಮಾಡಿಲ್ಲ ಹೇಳಿ ಅದಕ್ಕೆ ಮೊಬೈಲ್ ಇಸ್ ಅ ಗುಡ್ ಸರ್ವೆಂಟ್ ಬಟ್ ವೆರಿ ಬ್ಯಾಡ್ ಮಾಸ್ಟ್ ಅದಕ್ಕೆ ಬಳಸಬೇಕು ಗೊತ್ತಿರಬೇಕು ಎಷ್ಟು ಇರಬೇಕು ಅಷ್ಟು ಇರಬೇಕು ಹೆಂಗೆ ಕಟ್ಟ್ಯಾರವರು ಮಿಸೈಲ್ ಮ್ಯಾನ್ ಮೌಂಟೇನ್ ಮ್ಯಾನ್ ಮಿಲ್ಕ್ ಮ್ಯಾನ್ ಫಾರೆಸ್ಟ್ ಮ್ಯಾನ್ ನಮ್ಮ ಮಕ್ಕಳು ಒಮ್ಮೆ ಹಂಗಾಗಬೇಕಲ್ಲ ಹೇಳಿ ನನಗೆ ವಾರನ್ ಬೊಫೆಟ್ನಂತವರು ಆಮೇಲೆ ಬಿಲ್ಗೆಟ್ನಂತವರು ಆದರ್ಶಗಳನ್ನು ನನ್ನ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಹೇಳಕ್ಕೆ ಇಷ್ಟ ಇಲ್ಲ ನನಗೇನು ಅನ್ನಿಸ್ತೈತಿ ಅಂದ್ರೆ ಎಷ್ಟೋ ಮಕ್ಕಳು ಇವತ್ತಿಗೂ ಸಹಿತ ಸಣ್ಣ ಮಕ್ಕಳು ಹಳ್ಳಿಯಲ್ಲಿ ಪ್ಯಾಟೆಯಲ್ಲಿ ತಂದೆ ತಾಯಿ ಬಡವರದರಂತ ಬೆಳಿಗ್ಗೆದ್ದು ಪೇಪರ್ ಹಾಕಿ ಹಾಲು ಮಾರಿ ಬಂದು ಯವ್ವ ನಿನಗೂ ಸ್ವಲ್ಪ ಆಶ್ರಯ ಆಗ್ತೀನಿ ಅಂತ ಎಷ್ಟು ಮಕ್ಕಳಿಲ್ಲ ಹೇಳಿ ನಮ್ಮಲ್ಲಿ ಮಂದಿ ಪಾದರಕ್ಷೆ ಹೊಲಿದು ತಾನು ಪಾದರಕ್ಷೆ ಇಲ್ಲದೆ ಸಾಲಿಗೆ ಹೋದ ಮಕ್ಕಳು ಎಷ್ಟದಾವು ದಿವಸ ಸಾಲಿಗೆ ಹೋಗೋ ಮಕ್ಕಳು ನಮ್ಮಲ್ಲಿ ಹೇಳಿ ನನಗೆ ಇಂಥ ಮಕ್ಕಳ ಬಗ್ಗೆ ಖುಷಿ ಅನ್ನಿಸ್ತದೆ ನಮಗೆ ಅವ್ರ ಆದರ್ಶ ಆಗೋದು ಬೇಡ ನಮ್ಮ ಮಕ್ಕಳಿಗೆ ಸಂಪತ್ತು ಕಡಿಮೆ ಇರಬಹುದು ಅವರಷ್ಟು ಸಂಪತ್ತಿರಲಿಕ್ಕಿಲ್ಲ ಇವರು ಪ್ರಯತ್ನದಲ್ಲಿ ಜಾಕ್ಮಾ ವರನ್ ಬಫೆಟ್ ಬಿಲ್ಗೆಟ್ಟಿದ್ದಂಗೆ ನಮ್ಮ ಮಕ್ಕಳಷ್ಟು ಆಗ್ತದೆ ಹಾಗೆ ದುಡಿಯುವುದು ಮನುಷ್ಯ ರೈತ ಎಷ್ಟು ದುಡಿತಿರ್ಬೇಕಂದ್ರೆ ದುಡಿದ್ರ ಭೂಮಿ ತಾಯಿ ಅಂತ ಇರ್ಬೇಕು ಸಾಕಪ್ಪ ನಾನಾ ದಣದಿನಿ ನೀವು ಅಂತ ಭೂಮಿ ತಾಯಿ ಅಂತಿರಬೇಕು ಹಂಗೆ ದುಡಿಬೇಕು ಮನುಷ್ಯ ದುಡಿದೊಂದು ಸುಂದರವಾದ ಜೀವನವನ್ನು ಕಟ್ಟಿಕೊಂಡು ಹೋಗುವುದು ಮನುಷ್ಯ ರವೀಂದ್ರನಾಥ್ ಟ್ಯಾಗೋರ್ ಅಂತಾರೆ ದಿಸ್ ಈಸ್ ಮೈ ಪ್ರೇಯರ್ ಟು ದಿ ಮೈ ಲಾರ್ಡ್ ಗಿವ್ ಮಿ ದ ಸ್ಟ್ರೆಂತ್ ಟು ನೆವರ್ ಡಿಸೋನ್ ದ ಪೂವರ್ ಅಂಡ್ ಬೆಂಡ್ ಮೈ ನೀಸ್ ಬಿಫೋರ್ ಇನ್ಸುಲೆಂಟ್ ಮೈಟ್ ದೇವನೇ ನನಗೆ ಶಕ್ತಿ ಕೊಡು ನೀನು ಸಂಪತ್ತು ಕೊಡು ಅಂತ ಕೇಳಕತ್ತಿಲ್ಲ ಶಕ್ತಿ ಕೊಡು ದೇವನೇ ಕಡು ಬಡವನನ್ನು ಕಂಡು ಸ್ವಾರ್ಥದೆದುರು ಬಲವಂತ ಸ್ವಾರ್ಥ ನೆದುರಿಗೆ ಮಂಡಿಯೂರಿ ನಾ ಕುಂದಿರಬಾರದು ಸ್ವಾರ್ಥ ಬಿಟ್ಟಿರಬೇಕು ಎಲ್ಲಿ ಬಡವರದರ ಬಗ್ರದರ ಕಣ್ಣೀರಿನ ಕಂಬನಿ ಒರಿಸುವಂಥ ಕಾರ್ಯಕ್ಕೆ ನನಗೆ ಉಪಯೋಗ ಮಾಡೋ ಭಗವಂತ ನೀನು ನನ್ನಲ್ಲಿ ಸ್ವಾರ್ಥ ಬೇಡ ಒಂದು ಸ್ವಲ್ಪ ಕಣ್ಣೀರಿಗೆ ಕರಗುವ ಹೃದಯ ಕೊಡು ನನಗಂತ ಕೇಳ್ತಾನೆ ಕಣ್ಣೀರಿಗೆ ಹೃದಯ ಕರಗಬೇಕಲ್ಲ